ಹೊಂಗಿರಣ ನಾಟಕ ತಂಡವು ಹೊಸತನದ ಅನೇಕ ನಾಟಕಗಳನ್ನು ರಂಗಕ್ಕೆ ತಂದು ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು Shivamogga ಜಿಲ್ಲೆಗೆ ತಂದ ಕೀರ್ತಿ ತಂಡದ್ದು. ಹೊಂಗಿರಣ ತಂಡವು ತನ್ನ ನಿರಂತರ ನಿರಂತರತೆಯನ್ನ ಕಾಯ್ದುಕೊಂಡು ಬಂದಿದ್ದು, ಅದರ ಮುಂದುವರಿದ ಭಾಗವಾಗಿ ಜೂನ್ ಒಂದರ ಸಂಜೆ ಏಳು ಗಂಟೆಗೆ ನಗರದ kuvempu ರಂಗಮಂದಿರದಲ್ಲಿ ದನ ಕಾಯ್ದೋರ ದೊಡ್ಡಾಟ ಹಾಗೂ ಶ್ರೀ ಕೃಷ್ಣ ಸಂಧಾನ ನಾಟಕವನ್ನ ಹಮ್ಮಿಕೊಳ್ಳಲಾಗಿದೆ. ಈ ನಾಟಕದಲ್ಲಿ ಹಿರಿತೆರೆ ಹಾಗೂ ಕಿರುತೆರೆ ಕಲಾವಿದರು ಪಾತ್ರಗಳಿಗೆ ಬಣ್ಣ ಹಚ್ಚಿದ್ದಾರೆ ಎಂದು ತಿಳಿಸಿದ ಸಾಸ್ವೆಹಳ್ಳಿ ಸತೀಶ್ ಅವರು, ಅದೇ ದಿನ ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ರ್ಯಾಂಕ್ ಬಂದಿರುವ ನಮ್ಮ ತಂಡದ ವಿದ್ಯಾರ್ಥಿಗಳಿಗೆ ಹಾಗೂ ರಂಗಭೂಮಿ ವಿಷಯದಲ್ಲಿ ಪಿಎಚ್ಡಿ ಹಾಗೂ ಡಿಲಿಟ್ ಪಡೆದಿರುವವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಧ್ಯಮದವರೆದುರು ಹೊಂಗಿರಣ ತಂಡದ ಅಧ್ಯಕ್ಷರಾದ ಸಾಸ್ವೆಹಳ್ಳಿ ಸತೀಶ್ ಅವರು ತಿಳಿಸಿದರು.
ಹಾಸ್ಯ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ. ಪ್ರದರ್ಶನ ಮಾಡ್ತಾ ಇರುವ ಉದ್ದೇಶ ಏನಂತ ಹೇಳಿದರೆ, ಬಹಳ ವರ್ಷಗಳಿಂದ ಈ ನಾಟಕವನ್ನು ಮಾಡ್ತಾ ಇದ್ದೇವೆ. ಇದು ನೂರು ಪ್ರದರ್ಶನದ ಸಮೀಪ ಬಂದಿದೆ. ಹಾಗಾಗಿ ಶೀಘ್ರದಲ್ಲೇ ನೂರು ಪ್ರದರ್ಶನವನ್ನು ಮುಟ್ಟಬೇಕು ಅನ್ನುವ ಒಂದು ಉದ್ದೇಶದಿಂದ ಬೇರೆ ಬೇರೆ ರೀತಿಯ ಪ್ರದರ್ಶನಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಈ ನಾಟಕವನ್ನು ಮಾಡ್ತಾ ಇದ್ದೇವೆ. ಶೀಘ್ರದಲ್ಲೇ ನೂರನೇ ಪ್ರದರ್ಶನವನ್ನು Shivamogga ದಲ್ಲೇ ನಾವು ಮಾಡೋರು ಇದ್ದೇವೆ. ಈ ನಾಟಕದಲ್ಲಿ ನಮ್ಮ ತಂಡದ ಅನೇಕ ಪ್ರತಿಭಾನ್ವಿತ ನಟರು, ಧಾರಾವಾಹಿ ಸಿನಿಮಾಗಳಲ್ಲೆಲ್ಲ ಮಾಡ್ತಾ ಇರುವಂಥವರೆಲ್ಲ ವಾಪಸ್ ರಂಗಭೂಮಿಗೆ ಬಂದು ನಾಟಕ ಪ್ರದರ್ಶನವನ್ನು ಮಾಡುವವರಿದ್ದಾರೆ. ಜೊತೆಗೆ ಇದೇ ದಿನ ನಮ್ಮ ತಂಡದಲ್ಲಿ ಕೆಲಸ ಮಾಡಿ ಈಗ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು, ಅಂದರೆ ರ್ಯಾಂಕನ್ನು ಪಡೆದಿರುವಂಥ ಚುಕ್ಕಿ ಕೆ ಸಿ ಇವರು ನಮ್ಮ ಹೊನ್ನಾಳಿ ಚಂದ್ರಶೇಖರ್ ಅವ್ರ ಮಗಳು, ಹಾಗೆ ನಾದ ನಮ್ಮ ಹಾಲಸ್ವಾಮಿಯವರ ಮಗಳು. ಇವರು ನಮ್ಮ ತಂಡದಲ್ಲಿ ಭಾಳ ಹಿಂದಿನಿಂದ ರಂಗಭೂಮಿ ನಾಟಕಗಳನ್ನು ಮಾಡ್ಕೊಂಬಂದವರು. ರಂಗಭೂಮಿಯ ಜೊತೆಯಲ್ಲೇ ಅವರು, ಭಾಳ ಜನ ಅಂದ್ಕೊಳ್ತಾರೆ ರಂಗಭೂಮಿಯಲ್ಲಿದ್ದರೆ ಓದೋಕ್ಕಾಗಲ್ಲ ಅಂತ, ಅದನ್ನು ಸುಳ್ಳು ಮಾಡಿದಂಥ ಇಬ್ಬರು ವಿದ್ಯಾರ್ಥಿನಿಯರು ಇವರು. ಭಾಳ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಓದಿ ಭಾಳ ಒಳ್ಳೆಯ ಸ್ಕೋರನ್ನು ಮಾಡಿ ನಮ್ಮ ತಂಡಕ್ಕೂ Shivamogga ಕ್ಕೂ ಕೀರ್ತಿಯನ್ನು ತಂದಿದ್ದಾರೆ. ಆದ್ದರಿಂದ ಆ ದಿನ ನಾಟಕ ಶುರುವಾಗೋದಕ್ಕಿಂತ ಮುಂಚೆ ನಾವು ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ Shivamogga ರಂಗಭೂಮಿಯಲ್ಲಿ ರಂಗಭೂಮಿ ವಿಷಯಕ್ಕೆ ಪಿ ಎಚ್ ಡಿ ಮಾಡಿರುವಂಥ ಲವ ಅವರು ಸಹ್ಯಾದ್ರಿ ಕಾಲೇಜು ಉಪನ್ಯಾಸಕರು, ಹಾಗೂ ಸಾಹಿತ್ಯದಲ್ಲಿ ಡಿಲಿಟ್ ಪ್ರಶಸ್ತಿಯನ್ನು ಪಡ ಪದವಿಯನ್ನು ಪಡೆದಿರುವಂಥ ರಂಗಭೂಮಿಯವರೇ ಆದಂಥ ಗಣೇಶ್ ಕೆಂಚನಲ್ ಅವರನ್ನು ಕೂಡ ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ತಂಡದವರೇ ಈ ಬಾರಿ ರಾಷ್ಟ್ರೀಯ ನಾಟಕೋತ್ಸವದಲ್ಲಿ ಸರ್ಕಾರಿ ಮಟ್ಟದಲ್ಲಿ ನಡೆಯುವ ರಾಷ್ಟ್ರಮಟ್ಟದ ನಾಟಕ ಸ್ಪರ್ಧೆಯಲ್ಲಿ ಅಂಚೆ ಮತ್ತು ಅಂಚೆ ಕಚೇರಿಯಿಂದ ಭಾಗವಹಿಸಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಬಹುಮಾನವನ್ನು ನಮ್ಮ ತಂಡದ ವಿದ್ ಹುಡುಗರು ಪಡ್ಕೊಂಡಿದ್ದಾರೆ. ಅದರಲ್ಲಿ ಅತ್ಯುತ್ತಮ ನಿರ್ದೇಶಕ ಸ್ಥಾನವನ್ನು ಹೊನ್ನಾಳಿ ನಮ್ಮ ಹೊಂಗಿರಣ ಚಂದ್ರು ಅವರು ಪಡ್ಕೊಂಡಿದ್ದಾರೆ. ಹಾಗೆ ನಮ್ಮ ತಂಡದ ಸುರೇಂದ್ರ ಅವರು ಶ್ರೇಷ್ಠ ನಟ ಪ್ರಶಸ್ತಿಯನ್ನು ನ್ಯಾಷನಲ್ ಲೆವೆಲಲ್ಲಿ ತೊಗೊಂಡಿದ್ದಾರೆ. ಅವರಿಗೂ ಕೂಡ ನಾವು ಅವತ್ತು ಗೌರವಿಸ್ತಾ ಇದ್ದೇವೆ. ನೀವುಗಳೆಲ್ಲರೂ ಕೂಡ ಈ ನಾಟಕಕ್ಕೆ ಬಂದು ಒಂದೂವರೆ ಗಂಟೆ ಪ್ಯಾಕ್ ಆಗಿ ಕಾಮಿಡಿ ನಾಟಕ ಅದು, ನೀವೆಲ್ಲ ನೋಡಿದಿರಿ ಭಾಳ ಜನ, ಮತ್ತೆ ಮತ್ತೆ ನೋಡುವಂಥ ನಾಟಕ. ದಯವಿಟ್ಟು ನೀವು ಬರ್ರಿ ಮತ್ತು ಈ ನಾಟಕಕ್ಕೆ ಹೆಚ್ಚಿನ ರೀತಿಯಲ್ಲಿ ಪ್ರಚಾರವನ್ನು.